ಎಂಕುಲಿತ್ತೆ ಪಂಜಾಲ್ ಪನ್ಪಿನ ಒಂಜಿ ಪ್ಲೇಸ್ ಪೋವೊಂದುಲ್ಲ. ಅಲ್ಪ ಇನಿ ಊರ್ದ ಜಾತ್ರೆ. ಸೊ ಅಲ್ಪ ಎಂಕಲ್ನ ಆಂಟಿನ ಎಲ್ಲುಂಡು, ಒಂಜಿ ರಿಲೇಷನ್ ಎಲ್ಲುಂಡು ಲೇಯ್ದೇರು ತಡೆ ಪೋಂದುಲ್ಲ. ಕತ್ತಲೆ ಇತ್ತಂಜಿ ಎಂಟೂವರೆ ಅಂಡ್ ಗಂಟೆ. ಪೋಯ್ ತೂಕ ಅಲ್ಪ ದಿಕ್ಕಗ.
ಎಂಕ್ಲು ಪರಂಗಿಪೇಟೆ ತೋಳಿ ಫುಲ್ ಲೈಟಿಂಗ್ಸ್ ಪರಂಗಿಪೇಟೆ. ಎಕಡೆ ಒಂಜಿ ಇತ್ತಲ್ಲ ಅದು ಲೈಟಿಂಗ್ಸ್ ಅವು ಬೇತೆ, ಅವಳು ಫಂಕ್ಷನ್ ಅವನು ಬೇತೆ ಅಂಚ. ತೋಳಿ ಫುಲ್ ಜಿಗ್ಗ ಪರಂಗಿಪೇಟೆ.
ಇತ್ತೆ ರಾಜರಾಜೇಶ್ವರಿ ದೇವಸ್ಥಾನದ ದ್ವಾರ ಉಂಡು ಪುರಲ್ದ. ಅಲ್ಪ ಅದು ನಮ್ಮ ಕಲ್ಪನೆ ಅದು ಪೋಪಿನಿ ಪಂಡ ಶಾರ್ಟ್ ಕಟ್ ಒಂದುವೇ ಸಾದಿ ಅಂಚ. ಸೊ ನಮ್ಮ ಇತ್ತೆ ಕಲ್ಪನೆ ಅದು ಪೋಕ.
ಎಂಕಲ್ ವೆಯ್ಟಿಂಗ್ ಏರೆಗ್ ಚಿಂಕುನ ವೆಯ್ಟಿಂಗ್ ಅಕ್ಲು ಬರೊಂದುಲ್ಲೆರ್ ಗಾಡಿಡ್ ಬೈಜೆರ್ನಲ್ಲ ಅಂಚ.
ಮಸ್ತ್ ಲಾಂಗ್ ಜರ್ನಿ ಇಂದು, ಖುಷಿ ಆಪುಂಡು ಮೆಲಾನೆ ಪೋಯರೆ.
ಹ್ಮ್ ಖುಷಿ ಆಪುಂಡು ಬಟ್ ಚಳಿಲ ಆಪುಂಡು.
ಕತ್ತಲೆ ಇದು ಚಳಿತ ಟೈಮ್ ಅಂಚಾದ ಈ ಈ ವೆದರ್ಗೆ ಮುಲ್ಪ ಪೋಯರೆ ಖುಷಿ ಆಪುಂಡು.
ಹಾ ಎಂಕಲ್ ಜಾಕೆಟ್ ಪಾಡೊಂದ ರಡ್ಡ್ ಜನಲ. ಯಾನ್ ಇಂಚಿ ಊರುಗು ಬೈಜಿ ಸ್ವರ್ನಾಡ್ ಪನ್ಪುಣ ಫಸ್ಟ್ ಟೈಮ್.
ಕತ್ತಲೆ ಕತ್ತಲೆ ಕರ್ಕಟ್ಟ ಕತ್ತಲೆ
ತೋಜೊಂದು ಬರಿತನ ಲೈಟ್ ತೋಜುಂಡು. ಮುಲ್ಪ ಪಾಡ್ದೆರ್ ಬಾಲೇಶ್ವರ ಶ್ರೀ ಕೊಡಮಣಿತ್ತಾಯ ಬ್ರಹ್ಮ ಬೈದ್ರಂಗಲ ಗರಡಿ ಪಂಜಿಕಲ್ಲುಂದು. ನನ ನನ ಏತುಂಡು ಕಿಲೋಮೀಟರ್? ಸಿಕ್ಸ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಉಂಡಾ?
ನಲ್ಲ ಮಸ್ತ್ ಬಾರುಂಡು. ಹ್ಮ್ ಪೋಯ್
ನಲ್ಲ ಉಂಡುಗೆ ಮಸ್ತ್ ಪೋಯರ ಪೊಯ್. ಬರೋದಿಲ್ಲ ಗಾಡಿ ತೋಜ ಇರಕ್ಕೆ ಕತ್ತಲೆಗ್.
ಆಜಾವೋ
ತೂವೊಲಿ ಮುಲ್ಪರ್ದ್ ಸ್ಟಾರ್ಟ್ ಜಾತ್ರೆಗೆ ಟ್ಯೂಬ್ಲೈಟ್ ಪಾಡ್ದೆರ್.
ಟ್ಯೂಬ್ಲೈಟ್ ಮಾಡಿದ್ರೆ ಜಾತ್ರೆ ಎತ್ಯ
ಎತ್ಯ ಸುಮಾರುಂಡು ಪಂಡೇರ್ ಮೇರ್ ಸುಳ್ಳು ಪಂಡಿನಿ.
ಅತ್ತೆ ನಲ್ಲ ಸುಮಾರು ಬಾರೆ ಮಾತ್ರ ಸುಮಾರು ಉಂಡು.
ಸುಮಾರು ಉಂಡುಗೆ.
ಪೋಪಿನಿ ರಿಲೇಷನ್ ಇಲ್ಲಡೆ ಜಾತ್ರೆ ಇರ್ತದೆ. ಅಲ್ಲೇಜಿ ಒಂಚೂರು ಅಡ್ಜಸ್ಟ್ ಅಂಟಿ ಅಂಚ ಬರ ಅಡ್ಡ ಬರೋದು ಪೇರು ಕತ್ತಲಿಂದ ಬರ್ತದೆ. ನಮ್ಮ ಒಂಚೂರು ಅಡ್ಜಸ್ಟ್ ಆಗಿ
ನೀರ್ ಚೂರು ಎದುರು ತೂವೊಂಡು ಗೋಡೆ ದಾಲ ತೋಜಂದು ಫುಲ್ ಲೈಟಿಂಗ್.
ಮೊಕುಲು ಎತ್ತೇರು ಪಾಪ ಅಕಡೆ ಜಾಕೆಟ್ ಲೆಜ್ಜಿ ದಾಲೆಜ್ಜಿ ಚಳಿಟ್ ಕುಂಬಾರ ಹೊತ್ತೇರು.
ಎಂಕುಲು ಜಾತ್ರೆ ಮುಟ್ಟಿಯ
ಪೊಲೀಸ್ ನಕಲು ಉಲ್ಲೇರಿತ್ತೆ ಮೊಬೈಲ್ ಪತ್ತು ಇತ್ತು ಜನ ಯಾವ.
ಆ ಜಾತ್ರೆ ಒಂಜಿ ವಿಡಿಯೋ ಅಂತ.
ಜಾತ್ರೆ ಬತ್ತ ಎಂಕಲ್ ಪಂಟ ಎಂಕ್ಲೆ ಮುಲ್ಪ ಪೋಯರುಂಡು ಪಂಡ ಆಂಟಿ ನಕಲ ಇಲ್ಲಡೆ ಪೋಪುಂಡು ಎಂಕಲ್.
ಎಂಕುಲು ಜಾತ್ರೆ ಬೊಕ್ಕ ಬರ್ಪ.
ಜಾತ್ರೆ ಬೊಕ್ಕ ಬರ್ಪ ನಡ ಬೊಕ್ಕ ಏಪ ಗೊತ್ತಿಜ್ಜಿ ಗಂಟೆ ಪತ್ತಾಂಡ್. ಪೊಲೀಸ್ ನಕಲು ಮಾತ ಉಲ್ಲೇರು.
ಎಂಕುಲು ಜಾತ್ರೆಗೆ ಬೊಕ್ಕ ಬರ್ಪ. ಅವು ಒಂದು ಬೋರ್ಡು.
ಬೋರ್ಡ್ ತೂವೊಲಿ ಪಂಜಿಕಲ್ಲು.
ಕೊಡಮಣಿತ್ತಾಯ ಬೈದರ್ಕಳ ಗರಡಿ ಪಂಜಿಕಲ್ಲು.
ಜಾತ್ರೆ ತೂವೊಲಿ ಸಂತೆ ತೂವೊಲಿ ನಿಕ್ಲೆಗ್ ಫುಲ್ ಸಂತೆನೆ.
ಮತ್ತೆ ಹಿಸ್ಟ್ರಿ ಲಾಸ್ಟ್ ಟೈಮ್ ಪಾರ್ದಿತ್ತೆ.
ದೇವಸ್ಥಾನ ನೋಡು. ದೇವಸ್ಥಾನ ಉಂಡು.
ದೇವಸ್ಥಾನ ಲವ್ವೇ ಫುಲ್.
ಓಲು. ಆಕ್ಚುಲಿ ಯಾನ್ ಓಡೆಗಾನಲ ದೇವಸ್ಥಾನಕ್ಕೆ ಪಿದರ್ನಾಗ ಎಂಕ್ಲೆಗ್ ಏಪಲ ಸೂತಕ. ಈ ಸಲ ಸೂತಕ ಎಂಕ್ಲೆಗ್ ದೇವಸ್ಥಾನದೊಳಗೆ ಪೋರೆಜ್ಜಿ ಅಂಚ ದೇವಸ್ಥಾನದೊಳಗೆ ಪೋಪುಜಿ.
ಹಾಯ್. ಟೈಸನ್ ಕೋರಿ, ಟೈಸನ್ ಕೋರಿ. ಅವಳು ತಾರಿದ ಪ್ಯೂರ್ ಕಲಿ ಮಾತ್ರ ಮಿಕ್ಸೇ ಹೆಚ್ಚಿ ಅಂಚಿನ ಪ್ಯೂರ್ ಕಲಿ ಎಂಕುಲಿತ್ತ ಪರೊಂದುಲ್ಲ ಕುಲು ಒಂದು ರಡ್ಡೇ ಜನ ಮೊಲ್ಲ ಪರೊಂದುಲ್ಲ.
ಯಾನಿಜ್ಜಿ.
ಚೂರೇ ಚೂರು ಮಾತ್ರ ಮಿಕ್ಸ್ ಇದೆ ದಯಬಂಡ ತಾರಿಡ್ ಕಲಿ ದೆತ್ತಿ ಕೂಡ್ಲೆ ಇದು ತಿರ್ತುಡು ತಾರಿಡ್ ದಾರ್ ಜತ್ತಿ ಕೂಡ್ಲೆ ಮಂತ್ ತೊಟ್ ನೆಟ್ಟು ಬಾಟ್ಲಿ ಅದು ಕೊರ್ತೇವೆ. ಅಂಚ ಅದೊಂದು ಪ್ಯೂರ್ ಕಲಿ.
ಎಡ್ಡೆ ವಿಷಯ.
ಅಂಚ ಅದು ಬಾರಿ ಟೇಸ್ಟ್ ಉಂಡು ಕಮ್ಮೆನ ಲಂಚೇನು.
ಯಾನ್ಲ ಬರಿ ಬನ್ನಿ, ಯಾನ್ಲ ಬರಿ.
ಯಾನ್ ಪರ್ತಿಜಿ, ಯಾನ್ ಒಂಚೂರ್ಲ ಮುಟ್ಟುದಿಜಿ, ಯಾನ್ ಪರ್ಪುಜಿ. ಸೊ ಮುಕುಲು ಪರೊಂದುಲ್ಲೆರ್ ಯಾನ್ ಉಂಡುದು ಲಕ್ಕೆ ಮೊಕಲ್ನ ವನಸ್ಲ ಆತಿಜಿ ನಲ್ಲ.
ಐಕ್ ತಕ್ಕ ಟೈಸನ್ ಕೋರಿ ಬಾರಿ ಕಿಸ್ಕಪ್ಪ.
ಪತ್ತೊಂಜಿ ಗಂಟೆ ಆಂಡ್. ಇಂದೆ ಉಂದು ದೊಡ್ಡ ಮೊಕಲೆನ ಬೈದಿನಿ.
ಮುಗಿಲ್ಲಡಿ ಬೈದಿನಿ.
ತೂಲೆ ಇಲ್ಲಿ ಆಮೆಟ್ ಫುಲ್ ತೋಟ ಉಂಡು ಇತ್ತೆ ಕತ್ತಲೆಗ್ ತೋಜ್ಜಿ ಕಾಂಡೆ ಬತ್ತಿನ ಬಾರಿ ಶೋಕುದ ವ್ಯೂಗೆ ಪಂಡೆರ್ ಅಕ್ಕ ಮೂಲು ಫುಲ್ ಫುಲ್ ಸುತ್ತಲ ತೋಟನೆ ಮುಕುಲ ಮಾತ್ರ ಇಲ್ಲ್ ಉಪ್ಪುನು ಮೂಲು. ತೂಲೆ ಉಂದು ಪೂರ ಕ್ಯಾಟ್ರಿಂಗ್ ಇನ್ನಿ ಮಸ್ತ್ ಜನ ಬಿನ್ನೆರ್ ಇತ್ತೆರ್ ಮೂಲು ಜಾತ್ರೆ ಬತ್ತಿನಕುಲು. ಅವ್ಲು ಅಕ್ಕ ಎಲ್ಲೆರ್ ಆರ್ ಬೆಚ್ಚ ಬೆಚ್ಚ ಕಾಯ್ತದುಲ್ಲೆರ್ ಚಳಿಗಾಯ್ಪುನಿ ಚಳಿ ಉಂಡು ಮಾತ್ರ ಮಸ್ತ್ ಮುಲ್ಪ. ಚಳಿ ಕಾಯ್ತದುಲ್ಲೆರ್. ಹಾ ಅಕ್ಕ ಆರ್ನ ಮಗಲ್ ಪೋತೇರು ಜಾತ್ರೆಗ್ ಜಾತ್ರೆ ಪೋತಲ್ ಅಲ್ಪ ತಿಕ್ಕೊಲು ನೆಂಗ್ ಮುಲ್ಪ ಬಿಲ್ಲು ತುಲೆ. ಹಾಯ್ ಮ್ಯಾವ್ ಬಲ್ಲೆ ಮ್ಯಾವ್ ಮ್ಯಾವ್ ಬಲ್ಲೆ ಮ್ಯಾವ್ ಬಲ್ಲೆ. ಅಲ್ಲಿ ತೂಪುನಿ ಮಾತ್ರ ಸೌಂಡ್ ಇಜ್ಜಲ್ಲ. ದೊಡ್ಡ ಆರು ದೆಪ್ಪೆರೆ ಬಲ್ಲಿ ಬಂತೆ
ಹ್ಮ್ ದಾದೆ.
ವೀಡು ದೆಪ್ಪೆರೆ ಬಲ್ಲಿ ಬಂತೇರು ಆರು ಪೋಯೆರು ಬಲ್ತೇರು.
ಅಲ್ಲಿ ಕ್ಯಾರಮ್ ಉಂಡು.
ಹ್ಮ್.
ಕುಲೊಂದು ಗೊಬ್ಬುಗಾರ ಕ್ಯಾರಮ್.
ಕ್ಯಾರಮ್ಗೆ ಮುಕ್ಕಲ ಗೊಬ್ಬುಗಾಗೆ.
ಅಲ್ಲ, ಅವಳು ಕ್ಯಾರಮ್.
ನಿಮ್ಮುಲ್ ಫೋಟೋಸ್ ಉಂಡು, ಫೋಟೋಸ್. ಅಕ್ಕ, ನನ್ನ ಹಸ್ಬೆಂಡ್, ರಡ್ಡ್ ಜೋಕುಲು. ಒಂದೊಂಜಿ ರೂಮ್ ಉಂಡತೆ. ಉಂದು ದೈವ ದೇವೆರ್ನ ರೂಮು.
ಟೇಸ್ಟ್ ಬೇಕು ಗೊತ್ತಾನೆ.
ಅಂದೆ.
ಕೋರಿದ
ಲಾಸ್ಟ್ ಟೈಮ್ ನೆನಪುಂಡ ನಮ್ಮ ಬಂದಾಗ ಪೂರ ಫ್ರೈ ಆವೊಂದಿತ್ತು.
ಫ್ರೈ ನಮ್ಮನೆ ಬಂದಿದ್ದು ಮಮತಕ್ಕ.
ಅಂದು ಅಕ್ಕ ಪಿದಾಯ್ಕುಲು ಒಂದು ಮಂತೊಂದು.
ಚಳಿకి ಏ ಎಂಜಿನ ದೆಪ್ಪುನಿ ಯಾರಮ್ಮನೆ.
ತಿನ್ನೊಂದುಲ್ಲೆರ್ ಮುಕುಲು. ಗಂಟೆ ಪದ್ರಾಡ ಒಂದತ್ತುಡು ಮನಸ್ಸುದುಲ್ಲೆರ್.
ಪನ್ಪುನಾಲು ಕುಂಬಾರ ಒಂದಲ್ಲ ಅಲ್ಲಿ.
ಎಂಕ್ಲೆ ಪಂಡ ಚಳಿ ಇನಿ, ಫುಲ್ ಚಳಿ. ಕಾಂಡೆ ನಾಲ್ ಗಂಟೆ ಲಕ್ಕದು ದೇವಸ್ಥಾನ ಪೋಯ್ಲಕ್ಕ ಉಂಡು.
ಇದು ಚಿಕ್ಕಮಗಳೂರು ಕಾಯ್ತಲ್ಲ ಪುನಃ.
ಹ್ಮ್.
ಚಿಕ್ಕ ಚಿಕ್ಕಮಗಳೂರು.
ಕಲಸ ಕಲಸ ಕುದುರೆ ಮುಖ.
ಬೇದಲೇಜೆ. ಅಯ್ಯೋ, ಚಳಿಗೆ ಆಗ್ತದೆ.
ಈಗಲೂ ಪುಗಲ್ ನಡಪ್ಲೆ ಹೆಂಗೆ ನೆನಪುಂಡು ಒಂಜಿ ದಾದ ಜ್ವಾಲಿ ಮಾರೆ.
ವಿಡಿಯೋ ಆದುಂಡು, ವಿಡಿಯೋ ಎಲ್ಲ ಎಲ್ಲ.
ಎಂಕಲ್ ಪಿದಾಡ್ನಿತ ಗಂಟೆ ಪದ್ರಾಡ್ ನಲ್ಪತ್ತೈನ. ನನ ದೇವಸ್ಥಾನ ಪೋದ ಆವಡಾತ್ರೆ ಜಾತ್ರೆಗೆ. ಎಂಕಲ್ ಇಲ್ಲಲ್ದು ಪಿದಾಡ್ನಿ ಒನಸ್ ಮಾತ ಆದ್. ಆರೊಂಜಿ ರೈನ್ ಕೋಟ್ ತಿಕ್ಕಿಸ್ತ ಇನ್ನು ಪಾಡೊಂಡೀರು ಚಳಿಕ್ ಚಿಂಕು ಗಾಡಿ ಇತ್ತು ಪುಣ್ಯಾಗ.
ಬರ್ಪಾ.
ಬರ್ಪಾ ಬಾಯ್. ನನ್ನ ಜಾತ್ರೆದವ್ರು ತಿಕ್ಕಗ ಪೊಯ್. ಗಂಟೆ ಪದ್ರಾಡ್ ನಲ್ಪತ್ತೈನ, ಫುಲ್ಲು ಚಳಿ.
ರಾಕಿ.
ಮೋನೆ ಬರ ಬಾತದನು ಐಸ್ ಕ್ರೀಮ್ ತಿನ್ರೆ. ಎಂಕುಲು ಇತ್ತೆ ಗಂಟೆ ತನ್ನತ್ತೆ ಇತ್ತೆ ಮೂಜಿ ಗಂಟೆ ಅಂಡ್. ಸೊ ಎಂಕುಲು ಮೂಜಿ ಗಂಟೆ ರಾತ್ರಿಗೆ ಎಂಕ್ಲ ಕುಂಪಲ ಬತ್ತದ ರೀಚ್ ಆತ. ಎಂಕ್ಲ ಇಲ್ಲಡೆ ಬತ್ತಿ ಎಟ್ಟದ ಎತ್ತದ. ಸೊ ನನ್ನ ತಿಕ್ಕ ನೆಕ್ಸ್ಟ್ ವ್ಲಾಗ್ಡ್ ತೂವೊಂದು play, share and play, subscribe and play, ಅಂಚನೆ ಕಮೆಂಟ್ ಮನ್ಪ್ಲೆ. ಬಾಯ್ ಬಾಯ್.